ಚಿತ್ರದುರ್ಗದ ಪತ್ರಿಕಾ ಭವನದಲ್ಲಿ ಕವಿ ಗಿರೀಶ್ ಎಸ್ಸಿ ರವರ ಚೊಚ್ಚಲ ಕವನ ಸಂಕಲನ ರಾಗಿ ತೆನೆ ಎನ್ನುವ ಕವನ ಸಂಕಲನ ಬಿಡುಗಡೆ ಕಾರ್ಯಕ್ರಮ ಹಾಗೂ ಕವಿಗೋಷ್ಠಿ ಕಾರ್ಯಕ್ರಮದಲ್ಲಿ ಬೋವಿ ಗುರುಪೀಠದ ಇಮ್ಮಡಿ ಸಿದ್ದರಾಮೇಶ್ವರ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿ ಮಾತನಾಡಿದ ಅವರು, ಒಂದು ಬರಹ ಉತ್ತಮ ಎಂದು ಪರಿಗಣಿಸಬೇಕಾದರೆ ಅದು ಬಸವಾದಿ ಶಿವಶರಣರು ತಿಳಿಸಿದ ನಡೆ ನುಡಿಯ ಹೊಂದಾಣಿಕೆಯ ಕೂಡಿರುವುದು ಬಹಳ ಮುಖ್ಯ ಎಂದು ಹೇಳಿದರು. ಗಿರೀಶ್ ರವರ ಚೊಚ್ಚಲ ಕವನ ಸಂಕಲನ ರಾಗಿ ತೆನೆ ಕವನದ ಮೆಚ್ಚುಗೆ ವ್ಯಕ್ತಪಡಿಸಿದ ಸ್ವಾಮೀಜಿಯವರು ಆಶೀರ್ವಚನ ನೀಡಿದರು. ಶಿವಮೊಗ್ಗದ ಹಿರಿಯ ಪತ್ರಕರ್ತ ಆರುಂಡಿ ಶ್ರೀನಿವಾಸಮೂರ್ತಿ ಮಾತನಾಡಿ, ಕಾವ್ಯಕ್ಕೆ ಯಾವುದೇ ಕಟ್ಟುಪಾಡು ಇರದೆ ಅದು ಜಾತಿ ಮತ ಪಂಗಡಗಳನ್ನು ಮೀರಿ ರಚನೆಯಾಗಬೇಕು. ರಾಗಿ ತೆನೆ ಕವನವು ಮಾನವೀಯ ಸಂಬಂಧಗಳನ್ನು ಕಟ್ಟಿಕೊಡುತ್ತದೆ. ಕವನದ ಶೀರ್ಷಿಕೆಯಾದ ರಾಗಿಗೆ ಜಾನಪದೀಯ ಹಾಗೂ ಪೌರಾಣಿಕ ಹಿನ್ನೆಲೆ ಚರಿತ್ರೆ ಇದೆ. ಆದ್ದರಿಂದ ಇದೊಂದು ಉತ್ತಮ ಕವನವನ್ನು ಒಳಗೊಂಡ ಸಂಕಲನವಾಗಿದೆ. ಇದನ್ನು ಪ್ರತಿಯೊಬ್ಬರೂ ಓದಬೇಕು ಎಂದು ಹೇಳಿದರು. ಶಿವಾನಂದ ಎನ್ ಬಂಡೆಹಳ್ಳಿ ಮಾತನಾಡಿ, ರಾಗಿ ತೆನೆ ಕವನ ಸಂಕಲನವು ಬದುಕಿನ ನೈಜ ಚಿತ್ರವನ್ನು ಕಟ್ಟಿಕೊಡುತ್ತದೆ. ಸಾಹಿತ್ಯ ಲೋಕಕ್ಕೆ ಇದೊಂದು ಉತ್ತಮ ಸಂಕಲನವಾಗಿದೆ ಎಂದು ಮೆಚ್ಚುಗೆ ವ್ಯಕ್ತಪಡಿಸಿದರು. ಈ ಸಮಾರಂಭದಲ್ಲಿ ಚಿನ್ಮೂಲಾದ್ರಿ ಸಾಹಿತ್ಯ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷರಾದ ದಯವತಿ ಪುತ್ತೂರ್ಕರ್, ಗೌರವಾಧ್ಯಕ್ಷರಾದ BK Rahmatullah, ಈ ಸಮಾರಂಭದ ಅಧ್ಯಕ್ಷತೆಯನ್ನು ಡಾಕ್ಟರ್ ಶಫಿವುಲ್ಲಾ ವಹಿಸಿದ್ದರು. ವಿವಿಧ ಮಠಾಧೀಶರು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. ವರದಿ PH Dhananjay, Chitradurga.